Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು palegararu ಆಳ್ವಿಕೆ ಮಾಡಿದಂಥ ಕೋಟೆ ನೋಡೋಕೆ ಹೋಗ್ತಾ ಇದ್ದೀರಿ. ಈ ಕೋಟೆಯನ್ನು ಜಾಸ್ತಿ ಜನ ನೋಡಿರ್ತೀರ, ಇನ್ನೂ ಒಂದು ಸ್ವಲ್ಪ ಜನ ಇದ್ರ ಬಗ್ಗೆ ಕೇಳಿರ್ತೀರ ಅಂತ ಕೋಟೆ ನೋಡೋಕೆ ಹೋಗ್ತಾ ಇದ್ದೀರಿ. ಈ ಕೋಟೆ ಯಾವುದಪ್ಪ ಅಂದರೆ ನಮ್ಮ chikkaballapura ಜಿಲ್ಲೆಯಲ್ಲಿ ಬರುವಂಥ ಗುಮ್ಮನಾಯಕನ ಕೋಟೆ. ಈ ಕೋಟೆ ಬಗ್ಗೆ ನಾವು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರಿ, ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ನೋಡಿ. ನಾನು ಇದನ್ನೇ ಯಾಕೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಅಂದರೆ, ಕೋಟೆ ವಿಡಿಯೋ ತೋರಿಸ್ದಾಗೆ ಇದನ್ನು ತೋರಿಸ್ಬಿಡ್ಬೋದಾಗಿತ್ತು ಒಂದು ನಿಮಿಷದಲ್ಲಿ, ಆದರೆ ನಿಮಗೆ ಅದು ಕ್ಲಿಯರಾಗಿ ನೋಡ್ದಂಗೆ ಇರಲ್ಲ. ಆದ್ದರಿಂದ ನಾನು ಈ ಕಲ್ಯಾಣಿ ಮತ್ತು ಊರಲ್ಲಿರುವಂಥ ದೇವಾಲಯನ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದರೂ ಈ ಕಲ್ಯಾಣಿ ಮತ್ತು ದೇವಸ್ಥಾನ ನೋಡಿಲ್ಲ ಅಂದರೆ ನೋಡಿ, ವಿಡಿಯೋ ಚೆನ್ನಾಗಿರುತ್ತೆ. ನೋಡಿರೋರು ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸ್ಕಿಪ್ ಮಾಡ್ಬೋದು. ಗುಮ್ಮನಾಯಕನ ಪಾಳ್ಯ ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಇದ್ದಂಗೆ ನಮಗೆ ಈ ಕಲ್ಯಾಣಿ ಸಿಗುತ್ತೆ. ಈ ಕಲ್ಯಾಣಿ ಬಂದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ srikrishna devaraya ಪಾಳೆಗಾರರಿಗಾಗಿ ಈ ಕಲ್ಯಾಣಿಯನ್ನು ಉಡುಗೊರೆಯಾಗಿ ಕೊಡ್ತಾನೆ. ಅದಕ್ಕೆ ಸಾಕ್ಷಿ ಏನಪ್ಪ ಅಂದರೆ ಇಲ್ಲ ಐತೆ ನೋಡಿ. ಇದು ಬಂದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕೆತ್ತನೆ ಮಾಡಿರುವಂಥ ಕೆತ್ತನೆಗಳಿವು. ಇಲ್ಲಿದ್ದಂಥ palegararu ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರುಗಳಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಂಥ palegararu ಇವರು. ಆಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಜೊತೆ ಇವರ ಸಂಬಂಧ ಹೆಂಗಿತ್ತು ಅಂದರೆ, ವಿಜಯದಶಮಿಗೆ ಹಂಪಿಯಲ್ಲಿ ಎಷ್ಟು ವೈಭವದಿಂದ ಮಾಡ್ತಿದ್ರೋ ಅಷ್ಟೇ ವೈಭವದಿಂದ ಈ ಕೋಟೆಯಲ್ಲಿ ವಿಜಯದಶಮಿ ಮಾಡ್ತಾ ಇದ್ರಂತೆ. ಆಗಿನ ಕಾಲದಲ್ಲಿ ಕಲ್ಯಾಣಿಯಲ್ಲಿರುವಂಥ ನೀರನ್ನು ಕುಡಿಯೋದಕ್ಕೆ ಯೂಸ್ ಮಾಡ್ತಾ ಇದ್ರಂತೆ. ಇದಲ್ಲದೆ ಕೋಟೆ ಒಳಗೂ ಹಲವಾರು ಕೊಳಗಳಿದ್ದಾವೆ. ಆ ಬೇಸಿಗೆ ಮೂರ್ನಾಲ್ಕು ವರ್ಷ ಬಂದರೆ ಆ ಕೋಟೆಯಲ್ಲಿರುವಂಥ ಅಷ್ಟು ಕೊಳಗಳಲ್ಲಿ ನೀರು ಆವಿಯಾಗೋಗ್ತಾ ಇತ್ತು. ಆದರೆ ಇಲ್ಲಿರುವಂಥ ಕಲ್ಯಾಣಿಯಲ್ಲಿ ಮಾತ್ರ ನೀರು ಶೇಖರಣೆ ಇರ್ತಾ ಇತ್ತು. ಆದ್ದರಿಂದ ಇಲ್ಲಿರುವಂಥ ಕಲ್ಯಾಣಿಯಲ್ಲಿ ಕುಡಿಯೋದಕ್ಕೆ palegararu ಯೂಸ್ ಮಾಡ್ತಾ ಇದ್ರು ನೀರನ್ನ. ಇದಿಷ್ಟು ಈ ಕಲ್ಯಾಣಿ ಬಗ್ಗೆ ನಮಗಿರುವಂಥ ಮಾಹಿತಿ. ಈಗ ಊರಲ್ಲಿರುವಂಥ ದೇವಾಲಯ ನೋಡೋಣ ಬನ್ನಿ. ಈಗ ಇದೇ ನೋಡಿ ಊರಿನ ಒಳಗಡೆ ಇರುವಂಥ ದೇವಸ್ಥಾನ. ಇದು ಬಂದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ಈಗ ದೇವಸ್ಥಾನದಲ್ಲಿ ಯಾವುದೇ ದೇವರ ಮೂರ್ತಿ ಇಲ್ಲ. ಆಗಿನ ಕಾಲದಲ್ಲಿ ಈ ದೇವಸ್ಥಾನದಲ್ಲಿ ಶಿವಲಿಂಗವಿತ್ತು ಅಂತ ಕೆಲವರು ಹೇಳ್ತಾರೆ, ಇನ್ನು ಕೆಲವರು ವೆಂಕಟರಮಣ ಸ್ವಾಮಿ ಇದ್ರು ಅಂತ ಇನ್ನು ಕೆಲವರು ಹೇಳ್ತಾರೆ. ಈ ದೇವಸ್ಥಾನ ಐವತ್ತರಷ್ಟು ಡ್ಯಾಮೇಜ್ ಆಗೈತೆ, ಇನ್ನು ಉಳಿದ ಐವತ್ತರಷ್ಟು ಕಲ್ಲುಗಳಿಂದ ಕಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಐತೆ. ಆದರೆ ಈಗಲೂ ರೆಡಿ ಮಾಡ್ಕೋಬೋದು ದೇವಸ್ಥಾನನ ರೆಡಿ ಮಾಡಿದ್ರೆ. ಆದರೆ ನಮ್ಮವರು ಎಲ್ಲ ಹೊಸ ದೇವಸ್ಥಾನಗಳು ಕಟ್ಟೋದ್ರ ಬಗ್ಗೆ ಇಂಟ್ರೆಸ್ಟ್ ತೋರ್ತಿದ್ದಾರೆ.
ಈ ಥರ ಹಳೆ ದೇವಸ್ಥಾನಗಳನ್ನೆಲ್ಲ ಇದೇ ಥರ ಬಿಟ್ಬಿಡ್ತಾವ್ರೆ. ಈ ಥರ ಮಾಡೋದ್ರಿಂದ ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂಥ ಆಸ್ತಿ ಆಗಲಿ ಅಥವಾ ನಾಲೆಜ್ ಆಗಲಿ ನಮ್ಮ ಮುಂದಿನ ಪೀಳಿಗೆಗೆ ಕೊಡೋಕ್ಕಾಗೋದಿಲ್ಲ. ಆದ್ದರಿಂದ ಈ ಥರ ದೇವಸ್ಥಾನಗಳನ್ನ ಆದಷ್ಟು ಉಳಿಸ್ಕೋಬೇಕಾಗಿರೋ ಕರ್ತವ್ಯ ನಮ್ಮ ಮೇಲಿರುತ್ತೆ. ಇದುವರೆಗೂ ನಡೆದಿರುವ ಇನ್ನೂ ಸಾವಿರ ವರ್ಷಗಳು, ಎರಡು ಸಾವಿರ ವರ್ಷಗಳಷ್ಟು ಮುಂದೆ ನಡೆಯಬಹುದಾದಂಥ ಪ್ರಯೋಗಗಳನ್ನು ನಮ್ಮ ಪೂರ್ವಜರು ಆಗಿನ ಕಾಲದಲ್ಲಿ ಈ ಥರ ದೇವಸ್ಥಾನಗಳ ಮೇಲೆ ಮತ್ತು ಕೆಲವೊಂದು ಶಿಲಾಶಾಸನಗಳ ಮೇಲೆ ಇನ್ನೂ ಕೆಲವು ಗ್ರಂಥಗಳ ಮೂಲಕ ನಮಗೆ ತಿಳಿಸಲು ಪ್ರಯತ್ನಿಸಿದ್ದಾರೆ. ಇಂದಿಗೂ ವಿಜ್ಞಾನಕ್ಕೆ ಸವಾಲಾಗಿ ನಿಂತಿರುವ ಅದೆಷ್ಟೋ ಸಮಸ್ಯೆಗಳಿಗೆ ನಮ್ಮ ಪೂರ್ವಜರು ಆಗಿನ ಕಾಲದಲ್ಲೇ ಪರಿಹಾರವನ್ನು ದೇವಸ್ಥಾನಗಳ ಮೇಲೆ ಕೆತ್ತನೆ ಮಾಡಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಲ್ಲಿ ನೋಡಿ, ಸಂಪೂರ್ಣ ರಾಮಾಯಣವನ್ನೇ ಕೆತ್ತನೆ ಮಾಡಿದ್ದಾರೆ. ನಮಗೆ ಇಲ್ಲಿಂದ ಹಿಡಿದು ಆ ದೇವಸ್ಥಾನದ ಲಾಸ್ಟ್ ಗಂಟನೂ ಸಂಪೂರ್ಣ ರಾಮಾಯಣ ಇದು ನೋಡ್ಬೋದು ನೀವು. ಫೋನಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸದೇ ಇರ್ಬೋದು, ಆದರೆ ಇಲ್ಲಿಗೆ ಬಂದು ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ಸಂಪೂರ್ಣವಾಗಿ ರಾಮ, ಹನುಮ ಮತ್ತು ಅವರ ಸೈನ್ಯ, ವಾನರ ಸೈನ್ಯ, ಜಾಂಬುವಂತ ಇವರೆಲ್ಲ ಇರೋದು ನಮಗೆ ಇಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ. ಆದರೆ ಮೊಬೈಲಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸದೇ ಇರ್ಬೋದು. ಇಲ್ಲಿ ನೋಡಿ, ರಾಮ ಮತ್ತು ರಾವಣ ಯುದ್ಧ ಮಾಡ್ತಿರುವಂಥ ಸನ್ನಿವೇಶನ ಕೆತ್ತನೆ ಮಾಡಿದ್ದಾರೆ. ಇವೆಲ್ಲ ನಿಮಗೆ ಕ್ಲಿಯರಾಗಿ ಕಾಣಿಸದೇ ಇದ್ದರೆ ಮೊಬೈಲಲ್ಲಿ ನೀವು ಯಾವಾಗಾದರೂ ಇಲ್ಲಿ ಗುಮ್ಮನಾಯಕನ ಕೋಟೆ ನೋಡೋಕೆ ಬಂದರೆ ಇಲ್ಲಿ ಊರಲ್ಲೇ ಇರುತ್ತೆ ಈ ದೇವಸ್ಥಾನ. ಒಂದು ಸಲ ಬಂದು ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಕೊಟ್ಟು ಕ್ಲಿಯರಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನಾವು ಈ ದೇವಸ್ಥಾನ ಮೇಲಿರುವಂಥ ಕೆತ್ತನೆಗಳನ್ನು ವಿಡಿಯೋ ಮಾಡ್ಕೊತಾ ಇದ್ರೆ ನಮ್ಮ ಮುಂದೆ ಒಂದು ಹಾವು ಬಂತು. ಅದು ಬಂದು ಕಡ್ಡಿ ಹಾವು ಅಂತಾರಲ್ಲ ಅದು. ಇಲ್ಲಿ ಒಬ್ಬ ಅಣ್ಣ ಇದ್ದ, ಆ ಅಣ್ಣಗೆ ಹೇಳಿದೆ, ಹಣ ಹಿಡ್ಕೊಂಡೋಗಿ ಅಲ್ಲೆಲ್ಲಾದ್ರೂ ಸೈಡಲ್ಲಿ ಬಿಟ್ಬಿಡು ಅಂತ. ಆ ಅಣ್ಣಗೆ ಭಯ ಆಗಿ ಇನ್ನೊಬ್ಬರನ್ನ ಕರೆಸಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಮತ್ತು ನಾವ್ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾವು ಇಲ್ಲಿಂದ ಬಂದುಬಿಟ್ರಿ. ನೋಡಿ, ದೇವಸ್ಥಾನ ಮುಂದೆಯಿಂದ ನಮಗೆ ನೋಡೋಕೆ ಈ ಥರ ಕಾಣಿಸುತ್ತೆ. ಈಗ ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ಥರ ಐತೆ ಅಂತ. ನನಗೆ ಈ ಥರ ದೇವಸ್ಥಾನಗಳನ್ನ ನೋಡಿದಾಗ ಊಹೆ ಮಾಡ್ಕೊತೀನಿ ನಾನು, ಇದು ಚೆನ್ನಾಗಿದ್ದಿದ್ರೆ ಯಾವ ಥರ ಇರುತ್ತೆ ಅಂತ. ಆಗ ನನಗೆ ತುಂಬ ಸಂತೋಷ ಆಗುತ್ತೆ. ಬಟ್ ಈ ಥರ ನೋಡಿದ್ರೆ ತುಂಬ ನೋವಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಪ್ರಸ್ತುತ ಇರೋದು ಇದೆ ಅಲ್ವಾ, ಅದಕ್ಕೆ. ನೋಡಿ, ದೇವಸ್ಥಾನ ಒಳಗಡೆ ಯಾವ ಥರ ಐತೆ ಅಂತ ನೋಡ್ಬೋದು. ಗರ್ಭಗುಡಿ ಇನ್ನೂ ಒಳಗಡೆ ಐತೆ, ಆದರೆ ಇಲ್ಲೇ ನೋಡಿ ಗರ್ಭಗುಡಿ ಥರ ಡಿಸೈನ್ ಮಾಡಿದ್ದಾರೆ.
ಗರ್ಭಗುಡಿ ಅಲ್ಲಿ ಹಿಂದೆ ಐತಲ್ವ, ಅದೆಲ್ಲ ಫುಲ್ಲು ಬಿದ್ದೋದಂಗೆ ಆಗೋಗೈತೆ. ಮೇಲಿಂದ ಬೆಳಕು ಕಾಣಿಸ್ತೈತೆ ಫುಲ್ಲು. ಒಳಗಡೆ ಹೋಗೋಕ್ಕೆ ಭಯ ಆಗುತ್ತೆ, ಅದಕ್ಕೆ ನಾನು ರಿಟರ್ನ್ ಬಂದ್ಬಿಟ್ಟೆ. ಇನ್ನು ಕೋಟೆಯ ಕೆಲವೊಂದು ಕಟ್ಟಡಗಳನ್ನು ನಿಮಗೆ ತೋರಿಸ್ತೀನಿ ನೋಡಿ. ಈ ಕೋಟೆಯ ಫುಲ್ ವಿಡಿಯೋ ಈ ವಿಡಿಯೋ ಕೆಳಗಡೆ ಕೊಡ್ತೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಕೋಟೆ. ಇದು ಬಂದು ಏಳು ಸುತ್ತಿನ ಕೋಟೆ, ನೋಡಿ ಯಾವ ಥರ ಐತೆ ಅಂತ. ಇದೇ ನೋಡಿ ಏಳ್ನೂರ ಐವತ್ತು ವರ್ಷಗಳ ಕಾಲ palegararu ಆಳ್ವಿಕೆ ಮಾಡಿದಂಥ ಗುಮ್ಮನಾಯಕನ ಕೋಟೆ.